ನಮಸ್ಕಾರ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಬಹಳ ವಿಶೇಷವಾಗಿರುವ ಪ್ರಭಾವಶಾಲಿಯಾಗಿರುವಂಥ ಒಂದು ವಶೀಕರಣ ತಂತ್ರವನ್ನು ಹೇಳಿಕೊಡುತ್ತೇವೆ. ಈ ಒಂದು ತಂತ್ರವನ್ನು ನೀವು ಯಾವ ರೀತಿಯಾಗಿ ಮಾಡಿಕೊಳ್ಳೋದು ಎಂದರೆ, ಒಂದು ಚಕ್ಕೆಯ ಪೀಸನ್ನು ತೆಗೆದುಕೊಳ್ಳಬೇಕು. ಈ ಒಂದು ಚಕ್ಕೆಗೆ ನಾವು ಯಾವ ರೀತಿಯಾಗಿ ಒಂದು ತಂತ್ರವನ್ನು ಮಾಡುತ್ತೇವೆ ಅಂದರೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಜಗಳವಾಡಿಕೊಂಡು ಹೋಗಿದ್ದರೆ ಅವರಾಗಿ ಮರಳಿ ನಿಮ್ಮ ಹತ್ತಿರಕ್ಕೆ ಬರುವಂತಹ ಒಂದು ಪ್ರಭಾವಶಾಲಿಯಾದ ವಶೀಕರಣ. ಈ ಒಂದು ಚಕ್ಕೆಯನ್ನು ಬಳಸಿಕೊಂಡು ಯಾವ ರೀತಿಯಾಗಿ ಈ ಒಂದು ತಂತ್ರವನ್ನು ಮಾಡಿಕೊಳ್ಳೋದು ಎಂದು ನೋಡೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ಈ ಒಂದು ಚೆಕ್ಕಿಗೆ ನೀವು ಏನು ಮಾಡಬೇಕಂದ್ರೆ, ಹಿಂಭಾಗದಲ್ಲಿ ನೋಡಿ ನಾನು ಬರೆದುಕೊಂಡಿರುವಂತೆ ಆ ಹುಡುಗಿ ಹೆಸರನ್ನು ಬರ್ಕೊಳ್ಬೇಕು. ನಾನು ಉದಾಹರಣೆಗೆ ಸೌಮ್ಯ ಎಂದು ಬರೆದುಕೊಂಡಿದ್ದೇನೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ನಂತರ ಹಿಂಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಉದಾಹರಣೆಗೆ ರಮೇಶ್. ನೋಡಿ ಸ್ನೇಹಿತರೆ, ಈ ಒಂದು ಚಕ್ಕೆಗೆ ಎಷ್ಟೊಂದು ಔಷಧಿಯ ಗುಣ ಇರುತ್ತೆ, ಹಾಗೆ ವಶೀಕರಣಕ್ಕೂ ಕೂಡ ಬಹಳ ಯೂಸ್ ಆಗುತ್ತೆ. ನಂತರ ಇದನ್ನು ಈ ರೀತಿಯಾಗಿ ಬರೆದುಕೊಂಡ ನಂತರ ನೀವು ಇದನ್ನು ಕೈ ಮೇಲೆ ಇಟ್ಟುಕೊಂಡು ಒಂದು ಮಂತ್ರವನ್ನು ಜಪಿಸಿ ಪಚ್ಚ ಕರ್ಪೂರವನ್ನು ತೆಗೆದುಕೊಂಡು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಆ ಒಂದು ಪಚ್ಚ ಕರ್ಪೂರವನ್ನು ತೆಗೆದುಕೊಂಡು ಸುಟ್ಟು ಬಿಡಬೇಕು. ಇದು ಪೂರ್ಣವಾಗಿ ಸುಟ್ಟ ನಂತರ ಇದರ ಬೂದಿಯನ್ನು ತೆಗೆದುಕೊಂಡು ಹೋಗಿ ಗಾಳಿಯಲ್ಲಿ ನೀವು ಲೀನ ಮಾಡಬೇಕು. ಹಂಗಂದರೆ ನಿಮ್ಮ ಕೈಯಲ್ಲಿ ಬೂದಿಯನ್ನು ಹಿಡಿದುಕೊಂಡು ಉಫ್ಫೆಂದು ಮೂರು ಬಾರಿ ಊದಿ ಇವರು ನಮ್ಮ ವಶರಾಗಿದ್ದಕ್ಕೆ ಧನ್ಯವಾದಗಳು ಎಂದು ತಿಳಿಸಬೇಕಾಗುತ್ತದೆ. ಈ ಒಂದು ಮಂತ್ರ ಹೀಗಿದೆ: ಓಂ ಕ್ರೀಂ ಕ್ರಿಯಂ ರಂ ರಂ ವಶಂ. ಈ ಒಂದು ಮಂತ್ರವನ್ನು ಜಪಿಸಿ. ಈ ಒಂದು ಯಂತ್ರ ಮತ್ತು ತಂತ್ರದ ಬಗ್ಗೆ ನಂಬಿಕೆ ಇಟ್ಟು ಮಾಡಿದ್ದ ಆದಲ್ಲಿ ವಶೀಕರಣ ಸಂಪೂರ್ಣವಾಗುತ್ತದೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯವರು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಈ ಒಂದು ತಂತ್ರದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ.